Hello everyone, welcome back to another vlog. ಇವತ್ತಿನ ಈ ವ್ಲಾಗಲ್ಲಿ ಸಮ್ಯಕ್ ಬರ್ಡೇ ಸೆಲೆಬ್ರೇಷನ್ ಆದಮೇಲೆ ನಾವೆಲ್ಲರೂ ಒಂದು ಸಣ್ಣ ಔಟಿಂಗ್ ಹೋಗಿದ್ವಿ. ಎಲ್ಲಿಗೆ ಅಂತೆಲ್ಲ ನಿಮಗೆ ತೋರಿಸ್ತೀನಿ ಡೀಟೇಲಾಗಿ. ಕೊನೆಯಲ್ಲಿ ಒಂದು SAD NEWS, ತುಂಬ ಬೇಜಾರಿನ ಸುದ್ದಿ ಕೂಡ ಇದೆ. ಕೊನೆವರೆಗೂ ನೋಡ್ತಾ ಇರಿ, ಏನು ಅಂತ ಗೊತ್ತಾಗುತ್ತೆ. ಈಗ ನಾವು ಲಯನ್ ಸಫಾರಿಗೆ ಹೊರಟಿದ್ದೀವಿ, charithಗೆ ಅನಿಮಲ್ಸ್ನ ತೋರಿಸೋಣ ಅಂತ.
ದಾರಿಯಲ್ಲಿ ಕುದುರೆ ಕೆನೆದ್ರೆ ಅಥವಾ ಆನೆ ಗೀಳಿಟ್ರೆ ರಾಜಕುಮಾರ ಬೆದರುತ್ತಿದ್ದ. ಮಗ ದೊಡ್ಡವನಾದ್ಮೇಲೆ ಈ ಹೆದರಿಕೆ ಹೋಗ್ಬಹುದೇನೋ ಎಂದು ರಾಜ ಯೋಚಿಸಿದ್ದು ಸುಳ್ಳಾಯ್ತು.
ನಿಮಗೆ ಗೊತ್ತಿರೋ ಹಾಗೆ ನಾವು travel ಮಾಡಬೇಕಾದ್ರೆ ಸಾಂಗ್ಸ್ ಕೇಳೋದಿಲ್ಲ, ಅದ್ರ ಬದಲು ಆಡಿಯೋ ಬುಕ್ಸ್ ಕೇಳ್ತಾ ಇರ್ತೀವಿ. ಬಟ್ ಈ ಥರ ಸಣ್ಣ ಟ್ರಾವೆಲ್ಸು, ಈಗ ಮ ಸಿಟಿಯಲ್ಲೇ ಓಡಾಡ್ತಿರ್ತೀವಿ, ಐದೈದು ನಿಮಿಷದಲ್ಲೇ ನಾವು ಹೋಗಬೇಕಾಗಿರೋ ಜಾಗ ಸಿಕ್ಬಿಡುತ್ತೆ. ಅಂಥ ಟೈಮಲ್ಲಿ ಶಾರ್ಟ್ ಸ್ಟೋರೀಸ್ ಕೇಳೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ನಾವಿವತ್ತು ದಿನಕ್ಕೊಂದು ಕತೆ ಪುಷ್ಯ ಸಂಪುಟ ಅನ್ನೋ ಬುಕ್ನ ಕೇಳಿಸ್ಕೊತಾ ಇದ್ದೀವಿ. Kuku F ಎಮ್ಮು ಒಂದು ಪ್ರೀಮಿಯರ್ ಆಡಿಯೋ ಪ್ಲ್ಯಾಟ್ಫಾರ್ಮ್. ಇದರಲ್ಲೇ ನಾವು ಯಾವಾಗಲೂ ಸ್ಟೋರಿ ಬುಕ್ಸ್ ಕೇಳೋದು. ಯಾವಾಗಲೂ ವೆಬ್ ಸೀರೀಸ್ ನೋಡ್ತಾ ಟೈಮ್ ವೇಸ್ಟ್ ಮಾಡ್ತಾ ಇದ್ದರೆ ನಮ್ಮ ಥರ ಆಡಿಯೋ ಸೀರೀಸ್ಗೆ ಸ್ವಿಚ್ ಆಗಿ ಇವ್ರ ಹತ್ರ ಇರೋಷ್ಟು ಕಂಟೆಂಟ್ ಲೈಬ್ರರಿ ಯಾರ ಹತ್ರನೂ ಇಲ್ಲ, ಅಷ್ಟೊಂದು ಕಲೆಕ್ಷನ್ ಇದೆ. ಎಸ್ಪೆಷಲಿ ಫಿಕ್ಷನಲ್ ಬುಕ್ಸ್ ಅಂತೂ ತುಂಬಾ ಇದೆ ಕನ್ನಡದಲ್ಲಿ. ಅದರಲ್ಲೂ ಈ ಆ್ಯಪಲ್ಲಿ ಸಿಗುವಂಥ ಹೈ ಕ್ವಾಲಿಟಿ ಕಾಂಟೆಂಟ್ನ ನೀವು ಎಂಜಾಯ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈಗಲೇ ಆ್ಯಪ್ನ ಇನ್ಸ್ಟಾಲ್ ಮಾಡಿ ಸೆವೆನ್ ಡೇ ಫ್ರೀ ಟ್ರಯಲ್ನ ಎಂಜಾಯ್ ಮಾಡಿ.
ಎಂದು ವಿನಯದಿಂದ ರಾಜಕುಮಾರ ನುಡಿದ. ಇಲ್ಲಿಗೆ ಕಥೆ ಮುಗಿಯಿತು.
ಈ ಶಾರ್ಟ್ ಸ್ಟೋರಿ ಮುಗಿಯೋ ಅಷ್ಟರಲ್ಲಿ ಲಯನ್ ಸಫಾರಿ ಕೂಡ ಬಂದೇ ಬಿಡ್ತು. ಸಫಾರಿ ಟೈಮಿಂಗ್ಸ್ ಕ್ಲೋಸ್ ಆಗೋ ಅಷ್ಟರಲ್ಲಿ ಹೋಗಿ ಟಿಕೆಟ್ ತೊಗೊಂಡು ಬಂದುಬಿಡೋಣ ಅಂತ ಸ್ವಾತಿ ಸಂದೀಪ್ ಫಾಸ್ಟಾಗಿ ಓಡೋಗ್ತಿದ್ದಾರೆ. ನಾವು ಬೇಗ ಬಸ್ಸಲ್ಲಿ ಹೋಗಿ ಸೀಟ್ ಇಟ್ಕೊಳ್ಳೋಣ ಅಂತ ಬಂದ್ವಿ. ಬಸ್ ಖಾಲಿನೇ ಇದ್ದಿದ್ರಿಂದ ನಾವು ವಿಂಡೋ ಸೀಟ್ ಎಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿಕೊಂಡು ಕೂತ್ಕೊಂಡ್ವಿ. ಈಗ ಇನ್ನೇನು ಸಫಾರಿ ಶುರು ಆಗುತ್ತೆ, ನೀವು ಕೂಡ ನೋಡ್ಬೋದು. ಅಲ್ಲಿ ಕಾಣಿಸೋ ಅನಿಮಲ್ಸು ನಾವು ಅಷ್ಟು ಹತ್ತಿರದಿಂದ ನೋಡ್ತೀವಿ, ಅದನ್ನೆಲ್ಲ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿದ್ರೂ ಕೂಡ ಆ ಎಫೆಕ್ಟ್ ಇರಲ್ಲ. ನೀವು ಡೆಫಿನೆಟ್ಲಿ ತಾವರೆಕೊಪ್ಪ ಲಯನ್ ಸಫಾರಿ ಒಂದ್ಸಲ ಆದರೂ ಹೋಗಬೇಕು. ತುಂಬ ಹತ್ತಿರದಿಂದ ನಾವು ವೈಲ್ಡ್ ಅನಿಮಲ್ಸ್ನ ನೋಡ್ಬೋದು, ಒಂದು ಎಕ್ಸ್ಟ್ರಾಆರ್ಡಿನರಿ ಎಕ್ಸ್ಪೀರಿಯನ್ಸ್.
ನೋಡಿದ್ರ ಇಲ್ಲಿ ನೀಲ್ಗಾಯಿ, ಅಲ್ಲಿ ನೋಡಿ ನೀಲ್ಗಾಯಿ ಎಷ್ಟಿದೆ.
ನೋಡಿ, ಫೀಮೇಲ್ ಟೈಗರ್ ಇದು, ಹೆಸರು ಸೀತಾ ಅಂತ. Sixteen silent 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 Sita ಅಂತ ನೋಡಿ. ಸಿಕ್ಸ್ಟೀನ್ ಇಯರ್ಸ್ ಓಲ್ಡ್, ಹದಿನಾರು ವರ್ಷ ಇದು. ರೈಟ್ ಸೈಡ್ ನೋಡಿ, ಒಳಗಡೆ ಇನ್ನೊಂದು ಕೂತಿದೆ ನೋಡಿ, ಮೂಲೆಯಲ್ಲಿ ಇದೆ ನೋಡಿ, ಅದು ಫೀಮೇಲೆ.
ರೆಸ್ಟ್ ಮಾಡ್ತಾ ಇದೆ ಈ ಟೈಗರ್, ವಾಕಿಂಗ್ ಮಾಡ್ತಾ ಇದೆ ನೋಡಿ. ಇದು ಬಿಗ್ ಟೈಗರ್ ನೋಡಿದ್ರ ಬೆಟ ನೀವು? ಬರ್ತಾ ಇದೆ, ಹತ್ರ ಬರ್ತಾ ಇದೆ.
ನೋಡಿ, ಅದು ಹೆಸರು ನಿವೇದಿತಾ ಅಂತ, ಎಂಟು ವರ್ಷ ಅದು. ಹ್ಮ್
ಇದು ನಮ್ಮ ಹತ್ರನೇ ಬರ್ತಾ ಇದೆ.
ಹ್ಞೂ.
ಕಮ್ ಕಮ್ ಬನ್ನಿ ಟೈಗರ್, ಬನ್ನಿ ಬನ್ನಿ. ನಮ್ಮ ಹತ್ರ ಚರಿತು ಹತ್ರ ಬರ್ತಾ ಇದೆ, ವಾಕಿಂಗ್ ಮಾಡ್ಕೊಂಡು ಬರ್ತಾ ಇದೆ.
ಚರಿತು ಹತ್ರ ಬರ್ತಿದೆ. ಅದು ಎಂಟು ವರ್ಷ ಹೆಂಗಿದೆ?
ಈ ಎಕ್ಸ್ಪೀರಿಯನ್ಸ್ ಎಲ್ಲ ಒಂಥರ ಥ್ರಿಲ್ಲಿಂಗ್ ಆಗಿರುತ್ತೆ, ಮೋಸ್ಟ್ ಮೆಮೊರೇಬಲ್ ಎಕ್ಸ್ಪೀರಿಯನ್ಸಸ್ಸು. ಇಷ್ಟು ಹತ್ತಿರದಿಂದ ಒಂದು ವೈಲ್ಡ್ ಅನಿಮಲ್ನ ನೋಡೋದು ಭಯನೂ ಆಗ್ತಾ ಇರುತ್ತೆ, ಖುಷಿನೂ ಆಗ್ತಾ ಇರುತ್ತೆ. ಅದೊಂಥರ ಹೇಳ್ಕೊಳ್ಳೋಕ್ಕೆ ಆಗಲ್ಲ ಎಕ್ಸ್ಪೀರಿಯನ್ಸು. ನೀವು ಒಂದು ಸಲ ಇಲ್ಲಿ ಹೋಗಿ ಬನ್ನಿ. ಹೋಗಿ ಬಂದಮೇಲೆ ನನಗೆ ನೀವೇ ವಿಡಿಯೋ ಕೆಳಗೆ ಕಮೆಂಟ್ ಮಾಡ್ತೀರಾ, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತ. ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಡ್ರೈವರ್ ಕೂಡ ನಮಗೆ ಫೋಟೋಸ್ ತೆಗಿಯೋಕ್ಕೆ, ಹಾಗೆ ಆ ಆ್ಯನಿಮಲ್ಸ್ದು ಏಜು, ಹೆಸರು, ಎಲ್ಲಿಂದ ಬಂತು, ಇದೆಲ್ಲ ಹಿಸ್ಟ್ರಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಇಲ್ಲಿ ವಿಂಡೋಯಿಂದ ಕೂಡ ನೀವು ನೋಡ್ತಿದ್ದೀರಾ, ನಮ್ಮ ಬಸ್ ಪಕ್ಕದಿಂದನೇ ಹೋಗ್ತಾ ಇದೆ. ಹಾಗೆ ಆ್ಯನಿಮಲ್ಸ್ಗಳು ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದ್ವು. ನಮ್ಮ ನಾವು ಫೋಟೋಸ್ ತೆಗ್ದಾಗೆಲ್ಲ ನಮ್ಮ ನಾವು ಫೋಟೋ ತೆಗಿಲಿ ಅಂತಲೇ ಪೋಸ್ ಕೊಡ್ತಿದ್ಯೇನೋ ಅನ್ನೋಷ್ಟು ಚೆನ್ನಾಗಿ ಫೋಟೋಸ್ ಬಂದಿದೆ. ನೀವು ಕೂಡ ನೋಡಿ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈ ಲಯನ್ ನೋಡೋದಕ್ಕೋಸ್ಕರ ಒಂದು ಹತ್ತು ನಿಮಿಷ ರೌಂಡ್ ಹೊಡೆದ್ವಿ. ಅಷ್ಟೆಲ್ಲ ಆದಮೇಲೆ ಲಯನ್ ಕಾಣಿಸ್ತು.
ಹಾಂ ಹಾಂ ಜೀ ಅವ್ನು ಕೆಲಸ ಮಾಡು, ಕೂಡಕ್ಕೆ ಜೀಪ್ ತಗೊಂಡು ಕರ್ಕೊಂಡು ಹೋಗಿ ಬರ್ಬೇಕಲ್ಲ ಜೊತೆ ಹಂಗೆ ಬಾ, ಕೇಜ್ ಹತ್ರ ಹಿಂಗೆ ತೋರ್ಸ್ಕೊಂಡು ಹಂಗೆ ಹೋಗಕ್ಕೆ ಮಕ್ಕಳಿಗೆ. ಸೊ ಕರ್ಕೊಂಡು ನಾನು ನಿನಗೆ ಹೇಳೋದು ಅರ್ಥ ಆಗ್ತಿದ್ಯಾ? ಸೊ ಅದಕ್ಕೆಲ್ಲ ಮರ್ಯಾ, ನಾನು ಹೇಳೋದು ಅರ್ಥ ಆಗ್ತಿದ್ಯಾ ನಿನಗೆ? ಅವ್ರು ತೋರಿಸ್ಬೇಕಾದ್ರೆ ನೀನೇ ಕರ್ಕೊಂಡು ಬಾ ಅಂತ ಹೇಳ್ತಿರೋದು. ನೀ ನೀ ತಲೆ ಬಿಡು ಮತ್ತೆ ಅಷ್ಟೇ.
ಬಂತು, ಹತ್ರ ಬಂತು, ಹತ್ರ ಬಂತು.
ಹ್ಞೂ, ಸರಿ ಬಿಡು, ಆಯ್ತು. ನಿನ್ ಜೀಪ್ ಏನು ಬೇಡ ಬಿಡು, ಅವಶ್ಯಕತೆ ಇಲ್ಲ.
ಈ ಲಯನ್ನಿನ ಸೈಜ್ ನೋಡಿ ಎಲ್ರಿಗೂ ಮಾತೇ ಹೊರಡ್ತಾ ಇರಲಿಲ್ಲ, ಅಷ್ಟು ಶಾಕಲ್ಲಿದ್ವಿ ನಾವು. ಅಷ್ಟು ಹ್ಯೂಜ್ ಅಂದರೆ ಹ್ಯೂಜ್ ಆಗಿದೆ ಈ ಲಯನ್ನು. ಈಗಲೂ ಕೂಡ ಕಣ್ಣು ಮುಂದೆನೇ ಇರೋ ಥರ ಅನಿಸ್ತಾ ಇದೆ ನನಗೆ. ಇದಾದಮೇಲೆ ನಾವು ಬೈಸನ್ಸ್ ಕೂಡ ನೋಡಿದ್ವಿ. ಬೈಸನ್ಸು ಕೂಡ ತುಂಬ ಹ್ಯೂಜ್ ಆಗಿತ್ತು. ಸಫಾರಿಯಲ್ಲಿ ನಾವು ನೋಡಿದ್ದು ಹುಲಿ, ಸಿಂಹ, ಬೈಸನ್ನು ಮತ್ತು ನೀಲ್ಗಾಯಿ, ಜಿಂಕೆಗಳು.
ಹಾಂ, ಹಿಂಗೆ ಹೋಗ್ಬಿಡೋಣ, ಇಲ್ಲೇ ಐತಲ್ಲ.
ಸೊ ಆರಾಮಾಗಿ ಬೈಸನ್ಗಳೆಲ್ಲ ತಿ ಹುಲ್ಲು ತಿಂತಾ ಇದ್ವು. ಅದನ್ನು ನೋಡ್ತಾ ನಮ್ಮ ಸಫಾರಿ ಎಂಡಾಯಿತು. ಅದಾದಮೇಲೆ ನಾವು ವಾಕಿಂಗ್ ಮಾಡ್ತಾ ಮಾಡ್ತಾ ಕೇಜಲ್ಲಿರೋಂಥ ಆ್ಯನಿಮಲ್ಸ್ನ ಕೂಡ ನೋಡ್ಕೊಂಡು ಬಂದ್ವಿ.
ನೋಡಿ,
ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿದೆ ಅಲ್ಲ.
ನೇಲ್ಸ್ ಕಟ್ ಮಾಡಿಲ್ಲ ನೋಡಿ, ಬೇರೆ ನೇಲ್ಸ್ ಕಟ್ ಮಾಡಿಲ್ಲ.
ಆ ಗ್ರಿಲ್ ಇರೋದಕ್ಕೆ
ಹ್ಮ್
ಏ, ಅಲ್ಲೆಲ್ಲ ಓಡಾಡ್ತವೆ. ನೀನ್ ಅಲ್ಲಿಗೆ ನೀರಿಗೆ. ಇಲ್ಲ ಇಲ್ಲ, ಈ ಕಡೆ ರೈಟ್ ಸೈಡ್ ಸಿಂಹ ಗ್ಲಾಸ್ ಹತ್ರ ಬಂದಿರುತ್ತೆ ಅದಕ್ಕೆ.
ಓಡೋದ್ರು ಇವರೆಲ್ಲ. Okay okay okay.
Last time ಇಂಚರ.
ಹ್ಮ್
ಇದು Lioness.
Lion.
ഉറപ്പല്ലേ? I S I ഒക്കെ ഉള്ളതല്ലേ? ഫുൾ പവർ അങ്ങോട്ട് വരും വരും അല്ലേ? I S I ഇല്ലേ?
ಲಯನ್ ಸಫಾರಿಯಲ್ಲಿ ಈಗ ಈ ಗ್ಲಾಸ್ ಕೇಜ್ ಹೊಸದಾಗಿ ಮಾಡಿದ್ದಾರೆ. ಈ ಗ್ಲಾಸ್ ಹತ್ರ ಬಂದು ಲಯನ್ ನಿಂತ್ಕೊಳ್ಳುತ್ತೆ, ನಾವು ಅದನ್ನು ಟಚ್ ಮಾಡ್ತಿದ್ವೇನೋ ಅನ್ನೋ ಫೀಲ್ ಬರುತ್ತೆ ಗ್ಲಾಸ್ ಈ ಕಡೆಯಿಂದ ನಾವು ಮುಟ್ಟಿದ್ರೆ. ಆ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಯುನೀಕ್ ಆ್ಯಂಡ್ ಡಿಫ್ರೆಂಟ್ ಆಗಿತ್ತು. ಹತ್ರ ಬಂದು ನಮಗೆ ಮಾತಾಡಿಸ್ತು ಕೂಡ.
ಎಷ್ಟು ದೊಡ್ಡದಿದೆ ಇಲ್ಲಿ.
ಯಾಕೋ
ಹಲೋ,
ಅಮ್ಮ,
ಏನು ಮಾಡ್ತಾ ಇದೆ?
ಹಾ, ಹಿಂಗ್ ಬೆನ್ ಕರೆಸ್ತೀನಿ ಅಂತ ಹೇಳಿದ್ದವರು ಅವತ್ತು.
ಏನು ಮಾಡ್ತಾ ಇದೆ?
ಚರಿತುಗೆ ಮಾತಾಡ್ಸಕ್ಕೆ ಟ್ರೈ ಮಾಡ್ತಾ ಇದೆ. ನಕ್ಕು ಶಾರ್ಪ್ ಇರಲ್ವಾ ಅದ್ರದ್ದು?
ಇರುತ್ತೆ, ಓಪನ್ ಮಾಡೋದು ಸ್ಮೂತ್ ಇರುತ್ತೆ. ರೂಮಿಗೆ ಹೋಗಂತ ನೋಡು, ಕದ್ದು
ಚಿರಿದು ಟಾಟಾ ಮಾಡಿ, ಟಾಟಾ ಟಾಟಾ ಮಾಡಿ ಚಿರಿದು ಟಾಟಾ.
ನೋಡು, ಪಿಟ್ ನೋಡಲ್ಲಿ ಕೆಳಗಿಂದ ಹೋಗೋದು.
ಯಪ್ಪ.
ಸಿಂಹನವರು ಮರದ ಪೀಸಲ್ಲಿ ಎದುರಿಸ್ತಾ ಇದಾರಲ್ಲ.
ಹೊರಗೆ ಬಂದರೆ ನೋಡ್ಕೊಂತೀನಿ ನಿಮ್ಮನ್ನ ಅನ್ಕೊಂತ ಇತ್ತು ಪಾಪ.
ವಾಪಸ್ ಬರ್ತಾ ಚರಿತಿಗೆ ಏನಾದರೂ ಚಾಟ್ಸ್ ತಿನ್ಸೋಣ ಅಂತ ಹೇಳಿ ನಾವು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದಾಗೆಲ್ಲ ಯಾವಾಗಲೂ ನಾವು ಸೂರ್ಯ ಚಾಟ್ಸಲ್ಲೇ ಚಾಟ್ಸ್ ತಿನ್ನೋದು. ತುಂಬ ಅಥೆಂಟಿಕ್ ಆಗಿರುತ್ತೆ, ರಾಜಸ್ಥಾನಿ ಸ್ಟೈಲು, ಗುಜರಾತಿ ಸ್ಟೈಲು. ನಾವು ಬಂದಾಗೆಲ್ಲ ತೊಗೊಳ್ಳೋ ಪಕ್ಕ ಐಟಮ್ ಅಂದರೆ ರಸ್ಮಲೈ ಮತ್ತು ಢೋಕ್ಲಾ, ಎರಡೂ ಸೂಪರಾಗಿರುತ್ತೆ. ಸ್ವಾತಿ ಸಮೋಸ ಯಾವಾಗಲೂ ಟ್ರೈ ಮಾಡ್ತಾಳೆ ಮತ್ತು ಪಾನಿಪುರಿ ತಿಂತಾಳೆ. ಈ ಸಲ ಯಾಕೋ ಪಾನಿಪುರಿ ಅಷ್ಟು ಚೆನ್ನಾಗೇ ಇರಲಿಲ್ಲ. ಈ ಸಲ ನಾವು ಸಮ್ಯಕ್ ಬರ್ಡೇಗೆ ಅಂತ ಜಸ್ಟ್ ಒಂದೇ ಒಂದು ವೀಕೆಂಡ್ಗೋಸ್ಕರ ಅಂತ ಹೋಗಿದ್ದು. ಮಂಡೆಯಿಂದ ಮಾಮೂಲಿ ಆಫೀಸು, ಸ್ಕೂಲು ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ವಾಪಸ್ ಹೋಗ್ತಾ ಇದ್ದೀವಿ. ದಾರಿಯಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು ಆಗುಂಬೆ ಘಾಟಲ್ಲಿ. ನಿಮಗೊಂದು SAD NEWS ಹೇಳ್ತೀನಿ ಅಂತ ಹೇಳಿದ್ದೆ. ಅದೇನು ಅಂತ ಅಂದರೆ, ಕಾರ್ತಿಕ್ಕು ಬುಲೆಟ್ನ ಮಾರ್ತೀನಿ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ನನಗಂತೂ ತುಂಬ ಅಟ್ಯಾಚ್ಮೆಂಟು ಬುಲೆಟ್ ಜೊತೆಗೆ. ನಾವು ಮದುವೆ ಆದಾಗಿಂದ ನಮ್ಮ ಜೊತೇಲಿತ್ತಿದ್ದು, ಕಾರ್ ತೊಗೊಳಕ್ಕೂ ಮುಂಚೆಯಿಂದ ಕೂಡ. ಸೊ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ ನನಗೆ. ಚರಿತ್ಗೂ ಕೂಡ ಊರಿಂದ ಬಂದಮೇಲೆ ಸ್ವಲ್ಪ ಬೇಜಾರಿರುತ್ತಲ್ಲ, ಅದಕ್ಕೆ ಅವನಿಗೆ ಅತ್ತೆ ಅದು ಇದು ಗಿಫ್ಟ್ಸ್ ಎಲ್ಲ ಆರ್ಡರ್ ಮಾಡ್ತಾಯಿದ್ರು. ಅವನಿಗೆ ಒಂದೊಂದೇ ಗಿಫ್ಟು ಪಾರ್ಸೆಲ್ ಬಂದಂಗೂ ತುಂಬ ಖುಷಿ. ಅವನಿಗೆ ಬುಕ್ಸ್ ಅಂದರೆ ತುಂಬ ಇಷ್ಟ. ಸೊ ಈ ಬುಕ್ನ ಆರ್ಡರ್ ಮಾಡಿ ತರಿಸಿದ್ದಾರೆ.
ದಾದಿ, ಸ್ಕೂಲ್ ಸ್ಟೋರಿ ತುಂಬ ಚೆನ್ನಾಗಿದೆ ದಾದಿ. Thank you ದಾದಿ.
ಪಂಚತಂತ್ರ ಸ್ಟೋರೀಸ್ದು ಒಂದು ಹತ್ತು ಬುಕ್ ಆರ್ಡ್ರ್ ಮಾಡಿದ್ದಾರೆ. ಎಲ್ಲನೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ತುಂಬ ಯೂಸ್ಫುಲ್ಲು. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Kuku F ಎಮ್ನ ಟ್ರೈ ಮಾಡೋದು ಮರಿಬೇಡಿ, ಡಿಸ್ಕ್ರಿಪ್ಷನ್ನ ಚೆಕ್ಔಟ್ ಮಾಡಿ. See you all in my next vlog. Till then, take care. Bye.